Praise Lord. ಕರ್ತನಲ್ಲಿರುವಂಥ ನನ್ನೆಲ್ಲ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೆ ನಾನು ವಂದನೆಯನ್ನು ಸಲ್ಲಿಸುವನಾಗಿದ್ದೇನೆ. ಈ ಕೆಲಸ ಕಾರ್ಯಗಳು ಮತ್ತು ಇಲ್ಲಿ ಒಂದು ಪ್ರಾಂತಿಯಲ್ಲಿ, ಕೊಡಗಿನ ಪ್ರಾಂತ್ಯದಲ್ಲಿ ಒಂದು ಶೆಡ್ಡನ್ನು ಕಟ್ಟಿ ಅಲ್ಲಿ ಪ್ರಾರ್ಥನೆ ಮಾಡೋದಕ್ಕಾಗಿ ಇದು ಮಾಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ವಿಷಯಗಳಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ಮಾತ್ರವಲ್ಲ, ದೇವರು ದೊಡ್ಡ ಕಾರ್ಯಗಳನ್ನು ತರುವುದಕ್ಕಾಗಿ ದೇವರು ದೊಡ್ಡ ಮಹಿಮೆಯನ್ನು ಉಂಟು ಮಾಡಲಿ. ಇದಕ್ಕೆ ಬೇಕಾದಂಥ ಸಹಾಯಗಳನ್ನು ನೀವು ತಾನೇ ಎಲ್ಲರೂ ಕೂಡ ಬೇಕಾದಂಥ ಸಹಾಯಗಳಿಗೋಸ್ಕರ ಪ್ರಾರ್ಥಿಸಿರಿ. ಪ್ರೀತಿಯ ದೇವರ ಮಕ್ಕಳೇ, ನಾವೆಲ್ಲರೂ ಕೂಡ ಸೇರಿ ದೇವರ ರಾಜ್ಯವನ್ನು ಕಟ್ಟುವ. ಹಾಗಾಗಿ ದೇವರು ದೊಡ್ಡ ಕಾರ್ಯಗಳನ್ನು ತರಲಿ. ಇದೊಂದು ಸಣ್ಣದಾಗಿ ಒಂದು ಫಾರೆಸ್ಟ್ ಮಧ್ಯದಲ್ಲಿ ಇರುವಂಥ ಗ್ರಾಮದಲ್ಲಿ ಪಕ್ಕದ ಇರುವಂಥ ಜಾಗದಲ್ಲಿ ಇದನ್ನು ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಕೂಡ ಪ್ರಾರ್ಥನೆಯೊಂದಿಗೆ ಸಹಕರಿಸಿರಿ. ವಿಶೇಷವಾದ ಮಹಿಮೆಯನ್ನು ಉಂಟು ಮಾಡುವಂತೆ ದೇವರು ಕಾರ್ಯ ಮಾಡಲಿ. ದೇವರು ಮಹಿಮೆಯಾದ ಕಾರ್ಯಗಳನ್ನು ತರುವುದಕ್ಕಾಗಿ ದೊಡ್ಡ ಕಾರ್ಯಗಳನ್ನು ಕೊಡಲಿ. ನೀವೆಲ್ಲರೂ ಕೂಡ ಆತ್ಮಭರಿತವುಳ್ಳವರಾಗಿದ್ದು ಪ್ರಾರ್ಥಿಸಬೇಕೆಂಬುದಾಗಿ ನಿಮ್ಮೆಲ್ಲರನ್ನು ನಾನು ವಿನಂತಿ ಮಾಡುತ್ತೇನೆ. ಪ್ರೀತಿ ದೇವರ ಮಕ್ಕಳೇ, ನೀವೆಲ್ಲರೂ ಕೂಡ ಸಹಕರಿಸಿರಿ. ವಿಷಯಕ್ಕಾಗಿ ದೇವರು ದೊಡ್ಡ ಕಾರ್ಯಗಳನ್ನು ತಂದು ಅದ್ಭುತವಾದ ಮಹಿಮೆಯನ್ನು ಉಂಟು ಮಾಡಲಿ. ನಿಮ್ಮ ಪ್ರಾರ್ಥನೆಗಳು ತುಂಬ ಅಗತ್ಯವಾಗಿದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಪ್ರಾರ್ಥನೆಗಳಲ್ಲಿ ನೆನೆಸಿಕೊಳ್ಳ್ರಿ. ಇಮ್ಮಾನುವೇಲ್ ಪ್ರಾರ್ಥನಾ ಸಭೆಯನ್ನು ದೇವರು ಹೇರಳವಾಗಿ ಆಶೀರ್ವಾದವನ್ನು ಮಾಡಲಿ. ಮಾತ್ರವಲ್ಲ, ಲೋಕದ ಕಟ್ಟ ಕಡೆಯವರೆಗೂ ಸುವಾರ್ತಿಕರಾಗಿಯೂ, ಮಾತ್ರವಲ್ಲ ಅನೇಕ ಜನರಿಗೆ ಸಾಕ್ಷಿಯಾಗಿ ಒಂದು ಮಾದರಿಯಾಗಿಯೂ ಕಾಣುವಂತೆ ದೇವರು ಕೃಪೆ ಮಾಡಲಿ. ಹಾಗೆ ಉನ್ನೆಚ್ಚಾದ ಅಭಿಷೇಕಕ್ಕಾಗಿ ಉನ್ನೆಚ್ಚಾದ ಮಹಿಮೆ ಮಹತ್ವದ ಕಾರ್ಯಗಳನ್ನು ದೇವರು ಮಾಡುವಂತೆಯೂ ದೇವರು ಕೃಪೆ ಮಾಡಲಿ. ಅದು ಮಾತ್ರವಲ್ಲ, ಇಲ್ಲಿ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ದೇವರು ವಿಶೇಷವಾದ ರೀತಿಗಳಲ್ಲಿಯೂ ತೊಂದರೆಗಳಾಗದಾಗೆ, ಯಾವ ಕಾರ್ಯಗಳು ಸಂಭವಿಸದೆ ಉಪದ್ರಗಳು ಉಂಟಾಗದಾಗೆ, ಎಲ್ಲ ದುಷ್ಟನ ಕಾರ್ಯಗಳು ದುರಾತ್ಮನ ಕ್ರಿಯೆಗಳಿಂದಲೂ ದೇವರು ಬಿಡುಗಡೆ ಕೊಟ್ಟು ದೇವರು ತಾನೇ ಸಹಾಯ ಮಾಡಲಿ. ಹಾಗೆ ನೀವೆಲ್ಲರೂ ಕೂಡ ಪ್ರಾರ್ಥಿಸಿರಿ. ದೇವರು ಮಹಿಮೆ ಮಹತ್ವದೊಂದಿಗೆ ನಡೆಸಬೇಕೆಂಬುದಾಗಿ ದೇವರು ವಿಶೇಷವಾದ ಕಾರ್ಯಗಳನ್ನು ಮಾಡಲಿ. ನೀವೆಲ್ಲರ ಪ್ರಾರ್ಥನೆ ಮಹಿಮೆಯಾದ ರೀತಿಗಳಲ್ಲಿ ದೇವರು ನಡೆಸಲೆಂಬುದಾಗಿ ಪ್ರಾರ್ಥಿಸಿರಿ. ಹಾಗಾಗಿ ನಮ್ಮ ಸಭೆಗೋಸ್ಕರ ನೀವೆಲ್ಲರೂ ಪ್ರಾರ್ಥಿಸಿರಿ. ದೇವರ ಕಾರ್ಯಗಳನ್ನು ಮಾಡಲಿ. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.